ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಇದ್ದರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಕೋಲಾರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರುವಾಗುತ್ತೆ. ಇದ್ರೆ ಫ್ರೆಂಡ್ಸ್, ಇವು ತರಕಾರಿ ದರಗಳು ಬಂದು D N S ಮಂಡಿ ಅವ್ರದ್ದಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ಐವತ್ತರಿಂದ ಅರವತ್ತು ರೂಪಾಯಿ ಕೆ ಜಿ. ಪೆನ್ಸಿಲ್ ಬೀನ್ಸ್ ಐವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು ಎಂಬತ್ತು ರೂಪಾಯಿ ಕೆ ಜಿ. ಕ್ಯಾರೆಟ್ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಮೆಣಸಿನ್ಕಾಯಿ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ, ಒಳ್ಳೆ ಕ್ವಾಲಿಟಿ ಇರೋದು. ಚಿಕಡಿ ಮೂವತ್ತರಿಂದ ನಲವತ್ತ ಐದು ರೂಪಾಯಿ ಕೆ ಜಿ. ಕಾಲಿಫ್ಲವರು ಮೂವತ್ತು ಕೆ ಜಿ ಮೂಟೆ ಬಂದು ಇನ್ನೂರಿಂದ ಇನ್ನೂರ ಐವತ್ತು ರೂಪಾಯಿ. ಕ್ಯಾಬೇಜ್ ಐವತ್ತು ಕೆ ಜಿ ಮೂಟೆ ಬಂದು ನೂರಿಂದ ಇನ್ನೂರು ರೂಪಾಯಿ. ನೋಲ್ಕೋಲ್ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಬೀಟ್ರೋಟು ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಹಾಗಲಕಾಯಿ, ದೊಡ್ಡ ಹಾಗಲಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಚಿಕ್ಕ ಹಾಗಲಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು ಇಪ್ಪತ್ತ ಐದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲದಾದ್ರೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀರೆಕಾಯಿ ಹತ್ತರಿಂದ ಹದಿನೆಂಟು ರೂಪಾಯಿ ಕೆ ಜಿ. ಸೋರೆಕಾಯಿ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಸೌತೆಕಾಯಿ ಇಪ್ಪತ್ತು ಕೆ ಜಿ ಮೂಟೆ ಬಂದು ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು ಇನ್ನೂರ ಇಪ್ಪತ್ತು ರೂಪಾಯಿ. ಬದನೆಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ. ಕ್ಯಾಪ್ಸಿಕಮ್ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ. ಬಜ್ಜಿ ಮೆಣಸಿನ್ಕಾಯಿ ನಲವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು ಐವತ್ತೈದು ರೂಪಾಯಿ ಕೆ ಜಿ. ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ. ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ. ಇಂಗ್ಲೀಷ್ ಕುಕ್ಕುಂಬರ್ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು D N S ಮಂಡಿ, ಎ ಪಿ ಎಮ್ ಸಿ ಮಾರುಕಟ್ಟೆ ಕೋಲಾರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರು ಶುರುವಾಗುತ್ತೆ ಇದ್ರೆ. ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you.